ಗ್ರಂಥಗಳಲ್ಲಿ ಬರ್ದಿಟ್ಟಿದ್ದಾರೆ, ನಾವು ಮನುಷ್ಯರು ಮೌನವಾಗಿರೋದನ್ನ ಕಲ್ತ್ಬಿಟ್ರೆ ನಮ್ ಬಹಳಷ್ಟು ಸಮಸ್ಯೆಗಳು ತಾವಾಗೇ ಸರಿ ಹೋಗ್ಬಿಡತ್ವೆ. ಅದ್ ನಿಜ ಕೂಡ. ಮೌನಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ, ಬಹಳ ಬಲ ಇದೆ. ಆದ್ರೆ ಆದ್ರೆ ಸಮಯ ಬಂದಾಗ ನಮ್ ಕೆಲ್ಸಕ್ಕೆ ಬಾರದೇ ಇದ್ರೆ ಆ ಬಲದ ಪ್ರಯೋಜನ ಏನು? ಸದಾ ಮೌನವಾಗಿರೋದು ಸರಿನಾ? ಇಲ್ಲ. ಇತಿಹಾಸ ಅದಕ್ಕೆ ಸಾಕ್ಷಿ. ಪ್ರಪಂಚದಲ್ಲಿ ತುಂಬಾ ಶೋಷಣೆಗಳು ಯಾಕಾದ್ವು ಅಂದ್ರೆ ಅಗತ್ಯ ಬಿದ್ದಾಗ ಮನುಷ್ಯ ಅದನ್ನ ವಿರೋಧ ಮಾಡ್ಲಿಲ್ಲ, ಮೌನವಾಗಿದ್ಬಿಟ್ಟ. ಹಾಗ್ ಮೌನವಾಗಿರೋದೇ ಶಸ್ತ್ರ ಆಗಿದ್ರೆ ಅದನ್ನ ಸರಿಯಾದ ಸಮಯದಲ್ಲಿ ಉಪಯೋಗಿಸೋದು ಅಗತ್ಯ. ವಿನಾಕಾರಣ ಮೌನವಾಗಿದ್ಬಿಟ್ರೆ ಕೆಟ್ಟ ಗುಣಗಳು ಅದನ್ನ ಸಮ್ಮತಿ ಅನ್ಕೊಂಡ್ಬಿಡತ್ವೆ. ಹಾಗೆ ನಿಧಾನವಾಗಿ ಅದೇ ನಿಮ್ಮ ಸ್ವಭಾವ ಆಗೋಗುತ್ತೆ, ನಿಮ್ಮ ಅಭ್ಯಾಸ ಆಗೋಗುತ್ತೆ. ಆಮೇಲೆ ನಿಮ್ಮ ವ್ಯಕ್ತಿತ್ವ ಒಂದು ಸಾಧಾರಣ ಕಲ್ಲಿನ ಹಾಗಾಗೋಗುತ್ತೆ. ನಿಮ್ಮ ಧ್ವನಿನ ಅಗತ್ಯ ಬಂದಾಗ ಸದುಪಯೋಗ ಮಾಡ್ಕೊಳ್ಳಿ. ಧ್ವನಿನ ಯಾವಾಗ ವಶದಲ್ಲಿಟ್ಕೋಬೇಕು ಮತ್ ಯಾವಾಗ ಮೌನವಾಗಿರಬಾರ್ದು ಅನ್ನೋದಕ್ಕಿಂತ ಮಹತ್ವಪೂರ್ಣ ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಳೋದು, ಅದನ್ನ ಯಾವಾಗ ಮುರಿಬೇಕು ಅಂತ. ರಾಧೇ ರಾಧೇ.